Hi, welcome back to the channel. ಇದೊಂದು ನನ್ನ full complete cooking vlog actually. ಯಾಕಂದರೆ ನನಗೆ ವೀಕೆಂಡಲ್ಲಿ ನನಗೆ ಸಂಡೇ ಒಂದು ಸ್ವಲ್ಪ ಆಫೀಸ್ ಕೆಲಸ ಇತ್ತು ಆಫ್ಟರ್ನೂನ್. ಸೊ ಹಾಗೆ ಬೆಳಗ್ಗೆ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿಕೊಂಡು, ನನಗೆ ಆಫ್ಟರ್ನೂನ್ ಶಿಫ್ಟ್ ಇತ್ತು ವೀಕೆಂಡ್ ಕೂಡ. ಸೊ ಹಾಗಾಗಿ ಬೆಳಗ್ಗೆ ನಾನು ತಿಂಡಿಗೆ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ ಕ್ವಿಕ್ಕಾಗಿ, because afternoon ಹೋಗಬೇಕಾಗಿತ್ತಲ್ವ. ಹಾಗೆ ಇದಕ್ಕೆ ರೆಸಿಪಿ ತೋರಿಸೋದೇನಿಲ್ಲ, ಸಿಂಪಲಾಗಿ ನಾನು ಹೇಗೆ ಅಂದರೆ ಸಿಂಪಲಾಗಿ ವೆರಿ ಸಿಂಪಲಾಗಿ ಮಾಡಿದ್ದೀನಿ. ಶಾವಿಗೆ ಹುರಿದಿದ್ದೆಲ್ಲ ಇತ್ತು ರೆಡಿ. ಸೊ ಹಾಗಾಗಿ ರೆಡಿ ಶಾವಿಗೆ ಉಪ್ಪಿಟ್ಟು ಬೆಳಗ್ಗೆ. ಸೊ ಕಂಪ್ಲೀಟ್ ಮಧ್ಯಾಹ್ನ ಎಲ್ಲ ವೆರೈಟಿ ಅಡುಗೆ ಮಾಡಿದ್ದೆ. ಸೊ ನಾನು ಹಾಗೆ ಮಾಡೋದಿದ್ದರೆ ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು, ಸೊ beeranjirice ಅಂತ ಮಾಡಬೇಕು ಅಂತಿದ್ದೆ ಊಟಕ್ಕೆ. ಸೊ ಬೀರಂಜಿ ರೈಸಿಗೆ ಮಸಾಲೆ ಮಾಡ್ಕೊಂಡೆ. ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಪಲಾವ್ ಎಲೆ, ಒಂದು ಸಣ್ಣ ತುಂಡು ಚಕ್ಕೆ, ಹಾಗೆ ಕಾಳು ಮೆಣಸು, ಹಾಗೆ ಅದಕ್ಕೆ ಒಂದು ಎರಡು ಏಲಕ್ಕಿ, ಎರಡು ಲವಂಗ, ಹಾಗೆ ಒಂದು ಸಣ್ಣ ತುಂಡು ಜಾಯಿಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಮೆಣಸು ಹಾಕ್ಕೊಂಡಿದ್ದೀನಿ, ಕೆಂಪು ಮೆಣಸು. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ. ಹಾಗೆ ಒಂದು ಎರಡರಿಂದ ಮೂರು ಒಣ ಕೊಬ್ಬರಿ ತುಂಡು ಹಾಕ್ಕೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ಕೊಳ್ಳೋದ್ರಿಂದ ಇಷ್ಟೇ ಮಸಾಲೆ. beeranjirice ಮಸಾಲ ಮಾಡೋದು ಹೀಗೆ ಪ್ಯೂರಾಗಿ ಎಲ್ಲ ಮನೆಯಲ್ಲೇ ಮಾಡ್ಕೊಂಡು, ಇದೊಂದು ಸ್ವಲ್ಪ ಕೆಂಪಗಾಗೋವರೆಗೆ ನಾವು ಇದನ್ನು ಹುರ್ಕೋಬೇಕು ಚೆನ್ನಾಗಿ. ನೋಡಿ, ಸ್ವಲ್ಪ ಕೆಂಪಗಾಗಿದೆ ಇದು. ಚೆನ್ನಾಗಿ ಹುರ್ಕೊಂಡು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಫೈನ್ ಪೇ ಪೌಡರ್ ಮಾಡ್ಕೋಬೇಕು ನೀಟಾಗಿ. ವೀಕೆಂಡು ತುಂಬ ಕೆಲಸ ಇದ್ದಾಗ ಒಂದೊಂದು ದಿನ ಆದರೂ ಚೆನ್ನಾಗಿ ಅಡುಗೆ ಮಾಡಬೇಕು ಅಂತ ಅನ್ಸುತ್ತಲ್ವ. ಸೊ ನನಗೆ ಆಫ್ಟರ್ನೂನ್ ಹೋಗೋದ್ರಿದ್ದಿದ್ದರಿಂದ ನಾನು ಬೆಳಗ್ಗೆ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಹೋಗಿರೋದ್ರಿಂದ ಸೊ ಈ ಥರ ಮಾಡಿಕೊಂಡೆ. ನೋಡಿ, ಬೀರಂಜಿ ರೈಸಿಗೆ ಇರೋ ಮಸಾಲ ರೆಡಿ ಆಯಿತು. ಸೊ ಒಂದು ಕುಕ್ಕರ್ಗೆ ಎಣ್ಣೆ ಹಾಗೆ ಬೆಣ್ಣೆ ಹಾಕ್ಕೊಂಡೆ. ಹಾಗೆ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಂಡು, ಆಮೇಲೆ ಚೆನ್ನ ಮತ್ತು ಬಟಾಣಿ ನೆನೆ ಹಾಕಿದ್ದೆ ಹಿಂದಿನ ದಿನ. ಹಾಗೆ ಕ್ಯಾರೆಟ್ ಹಾಕ್ಕೊಂಡೆ. ಇದು ಮತ್ತು beeranjirice ಮಸಾಲ ಪುಡಿ ಏನು ಮಾಡ್ಕೊಂಡಿದ್ದೀವಿ ಅದು. ಇದು ಚೆನ್ನ beeranjirice ಅಂತಲೇ ಹೇಳ್ಬೋದು. ನಾನು ಚೆನ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಹಾಗೆ ತೊಳ್ಕೊಂಡಿರೋ ಅಕ್ಕಿನ ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಒಂದು ಮೂರು ಗ್ಲಾಸ್ ಹಾಕಿದ್ದೆ. Because ನಾನು ಬಾಸ್ಮತಿ ಯೂಸ್ ಮಾಡಿರೋದು ಅಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಬೇಕು. ಬೇರೆ ತರಕಾರಿ ಇದ್ದರೆ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಸೊ ಮೇಲ್ಗಡೆ ಒಂದು ಸ್ವಲ್ಪ ಬೆಣ್ಣೆ ಸ್ಪ್ರಿಂಕಲ್ ಮಾಡಿಕೊಂಡೆ ನೀಟಾಗಿ. ಸೊ ಇದಕ್ಕೊಂದು ಮೂರು ವಿಸಿಲ್ ಹೊಡಿಬೇಕು. ನಿಮಗೆ ನೀವು ಯಾವ ಅಕ್ಕಿ ಬಳಸ್ತೀರೋ ಅದ್ರ ಮೇಲೆ. ಹಾಗೆ ನನಗೆ ಸಾಬುದಾನ ಸಬ್ಬಕ್ಕಿ sticks ಮಾಡಬೇಕು ಅಂತಿತ್ತು. ಒಂದು ಅರ್ಧ ಕಪ್ ಸಾಬಕ್ಕಿನ ಒಂದು ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕಿಲ್ಲಿ ಚೆನ್ನಾಗಿ. ಈ ಥರ ಒಂದು ಸ್ವಲ್ಪ ಅಂದರೆ ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕು. ಇದನ್ನು ಏನು ಮಾಡಬೇಕು ಅಂದರೆ ಹುರಿದಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಪೌಡರ್ ಮಾಡ್ಕೋಬೇಕು ನೀಟಾಗಿ. ಮೀನ್ವೈಲ್ ನಾನಿಲ್ಲಿ ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಆಲೂಗಡ್ಡೆನ ನೋಡಿ ಈ ಥರ. ಸೊ ಮಾಡ್ಕೊಂಡಿರೋ ಸಾಬಕ್ಕಿ ಪೌಡರ್ನ ಇದಕ್ಕೆ ಹಾಕ್ಕೋಬೇಕು. ಅದಕ್ಕೆ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಹಾಗೆ ಗರಂ ಮಸಾಲ, ಹಾಗೆ ಖಾರಕ್ಕೆ ಕಾಳು ಮೆಣಸಿನ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕ್ಕೋಬೇಕು. ಖಾರಕ್ಕೆ ಬೇಕಾದರೆ ಕೆಂಪು ಮೆಣಸಿನ ಪುಡಿನೂ ಹಾಕ್ಕೋಬೋದು. ನಾನು ಕಾಳು ಮೆಣಸಿನ ಪುಡಿ ಯೂಸ್ ಮಾಡಿದ್ದೀನಿ. ಸೊ ಇದನ್ನು ನೀರು ಹಾಕಬೇಕಂತಿಲ್ಲ, ಈ ಥರ ಹಿಟ್ಟು ಮಾಡ್ಕೋಬೋದು. ಯಾಕಂದರೆ ಆಲೂಗಡ್ಡೆ ಹಾಕಿದ್ದೀವಲ್ಲ, ಇದನ್ನು ಉದ್ದುದ್ದಕ್ಕೆ ಈ ಥರ ಶೇಪ್ ಕೊಡಬೇಕು ಇದಕ್ಕೆ. ಇದಕ್ಕೆ ಬೇಕು ಅಂದರೆ ನೀವು ಚಾಟ್ ಮಸಾಲ ಎಲ್ಲ ಹಾಕ್ಬೋದು. ನಾನು ಸ್ವಲ್ಪ ಹೆಲ್ದಿಯಾಗಿ ಮಾಡ್ತೀನಿ, ಎಲ್ಲದಕ್ಕೂ ಚಾಟ್ ಮಸಾಲ ಅದು ಇದು ಆ್ಯಡ್ ಮಾಡಲ್ಲ ನಾನು. Because ನಮಗೆ ಪೆಪ್ಪರ್ ಪೌಡರ್ ಈ ಥರದ್ದೆಲ್ಲ, ಕೊತ್ತಂಬರಿ ಪುಡಿ ಇದೆ, ಇದರಲ್ಲೇ ನಮಗೆ ಮಸಾಲ ಚೆನ್ನಾಗಿ ಸಿಗುತ್ತೆ ಆ್ಯಕ್ಚುಲಿ. ಸೊ ಇದನ್ನು ಈ ಥರ ಉದ್ದುದ್ದಕ್ಕೆ sticks ಮಾಡ್ಕೋಬೇಕು.
sticks ಮಾಡಿಕೊಂಡು ಅದಾದಮೇಲೆ ನಾವು ಇದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು. ಸೊ ಚೆನ್ನಾಗಿರೋ ಅಂಥ ಒಂದು ಸಾಬುದಾನ ಅಥವಾ ಸಾಬುದಾನ ಅಂತಾರೆ ಇದಕ್ಕೆ, ಸಬ್ಬಕ್ಕಿ ಅಂತಾರೆ, ಸಾಬಕ್ಕಿ ಅಂತಾರೆ. ಸಬ್ಬಕ್ಕಿ ಸ್ಟಿಕ್ಸ್ ರೆಡಿ ಆಗುತ್ತೆ. ಇದು ನಮಗೆ beeranjirice ಜೊತೆ ಅಥವಾ ವೆಜ್ ಪಲಾವ್ ಅಥವಾ ಏನಾದರೂ ಪಲಾವ್, ಬಿರಿಯಾನಿ ಯಾವುದ್ರ ಜೊತೆನೂ ಒಂಥರ ಒಳ್ಳೆ ಕಾಂಬಿನೇಷನ್ನು, ಒಂಥರ ವೀಕೆಂಡಿಗೆ ಒಂಥರ ಏನಂತಾರೆ ಒಂದು ಕಾಂಬೋ ಊಟ ಮಾಡ್ದಂಗೆ ಈ ಥರ ಮಾಡ್ಕೋಬೋದು. ಸೊ ಈ ಥರ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಆಗಿ ಈ ಥರ ನಮಗೆ ಕಲರ್ ಬರಬೇಕು. ಒಂಥರ ಹೊರಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಈ ಥರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹಾಗೆ ನಾನು ರಾಯ್ತ ಮಾಡಬೇಕಲ್ಲ ಅಂತ ಹೇಳಿ ಸೊ ಬೂದುಗುಂಬಳ ಇತ್ತು, ಬೂದುಗುಂಬಳನ ನಾನೇನು ಮಾಡಿಕೊಂಡೆ, ತುರ್ಕೊಂಡೆ ನೀಟಾಗಿ ಈ ಥರ ತುರ್ಕೊಂಡು ಒಂದು ಸ್ವಲ್ಪ ಅದನ್ನು ಬೇಯಿಸ್ಕೋಬೇಕು. ಹಸಿ ಇಷ್ಟಪಡೋರು ಹಸಿನೂ ಮಾಡ್ಬೋದು. ಬೂದುಗುಂಬಳದ ರಾಯ್ತ ಮಾಡಿದ್ದೀನಿ ಇಲ್ಲಿ. ಬೂದುಗುಂಬಳ ರಾಯ್ತ ಇದನ್ನು ಸ್ವಲ್ಪ ನಾನು ಹಾಫ್ ಬಾಯ್ಲ್ ಅಂತ ಹೇಳ್ತಾರಲ್ಲ, ತುಂಬ ಎಳೆ ಕುಂಬಳ ಆಗಿತ್ತದು. ಸೊ ಇದನ್ನು ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನೋಡಿ ಇಷ್ಟು. ಸೊ ಈ ಥರ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪನೇ ಸ್ವಲ್ಪ ಹಸಿ ಇಷ್ಟಪಡೋರು ಹಸಿ ಮಾಡ್ಬೋದು. ಯಾವತ್ತೂ ಈರುಳ್ಳಿ ರಾಯ್ತ ಅದೆಲ್ಲ ಅಂದರೆ ಒಂದೇ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಆಗಿರಲಿ ಅಂತ ಸ್ವಲ್ಪ ಮೊಸರು ತೆಗೆದಿಟ್ಕೊಂಡಿದ್ದೆ. ಸೊ ತಣ್ಣಗಾದಮೇಲೆ, ಬೇಯಿಸಿರೋ ತಣ್ಣಗಾದಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾವು ಬೂದುಗುಂಬಳ ತುರಿದು ಬೇಯಿಸ್ಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಸೊ ಮತ್ತೆ ಎಷ್ಟು ಬೇಕಾದರೂ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಎಣ್ಣೆ, ಸಾಸಿವೆ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕೆಂಪು ಮೆಣಸು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ನಮಗೆ ಬೂದುಗುಂಬಳಕಾಯಿದು ರಾಯ್ತ ರೆಡಿ ಆಗುತ್ತೆ. ಇದು ಕೂಡ ಅಷ್ಟೇ beeranjirice ಜೊತೆ ತುಂಬ ಚೆನ್ನಾಗಿ ಹೊಂದುತ್ತೆ. ಸೊ ನಾನು ಇಷ್ಟು ಅಡುಗೆ ರೆಸಿಪಿ, ಇದು ಫುಲ್ ಕಂಪ್ಲೀಟ್ cookingvlog ಆಗಿರುತ್ತೆ ಅಂತ ಹೇಳಿದ್ದೆ. ಸೊ ವ್ಲಾಗ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ, because ತುಂಬ ಹೆವಿ ವರ್ಕ್ ಇರೋದ್ರಿಂದ. ಹಾಗಾಗಿ ಫುಲ್ cookingvlog ನೋಡಿ ಎಷ್ಟು ಚೆನ್ನಾಗಿ beeranjirice ಬಂದಿದೆ ಅಂತ. ಆ ಥರ ಒಂದು ಸತಿ ಮಸಾಲ ಮಾಡ್ಕೊಂಡು ನೋಡಿ, ತುಂಬ ಟೈಪಲ್ಲಿ ಮಾಡ್ತಾರೆ beeranjirice. ಸೊ ನಿಮ್ಗೆ ಈ ರೆಸಿಪಿಗಳೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹಾಗಿದ್ರೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.